ವಾಸಿಸುವಂತ ಪ್ರತಿಯೊಬ್ಬ ಮುಸಲ್ಮಾನ, ಪ್ರತಿಯೊಬ್ಬ ಹಿಂದೂ, ಪ್ರತಿಯೊಬ್ಬ ಕ್ರೈಸ್ತ, ಪ್ರತಿಯೊಬ್ಬ ಇಸಾಯಿ, ಪ್ರತಿಯೊಬ್ಬ ಜೊರಾಸ್ಟ್ರಿಯನ್, ನಾವ್ಯಾರು ಬೇರೆ ಅಲ್ಲ, ನಾವೆಲ್ಲರೂ ಭಾರತೀಯ ಅನ್ನುವಂಥ ಮನೋಭಾವ ಬರಬೇಕು. ಎನ್ನ ಆತ್ಮೀಯ ಬಂಧುಗಳೇ, ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಇರುವಾಗ ನಾನು ಮುಸಲ್ಮಾನ, ನಾನು ಹಿಂದೂ, ನಾನು ಕ್ರೈಸ್ತ, ನಾನು ಇಸಾಯಿ, ನಾನು ಜೊರಾಸ್ಟ್ರಿಯನ್ ಎನ್ನುವಂಥ ಭಾವಗಳು ಬರಬೇಕು. ಮನೆಯ ನಾಲ್ಕು ಗೋಡೆಗಳನ್ನ ಬಿಟ್ಟು ನಾವು ಸಮಾಜಮುಖಿಯಾಗಿ ಬದುಕುವಾಗ ನಾವೆಲ್ಲರೂ ಭಾರತೀಯರು ಅನ್ನುವಂಥ ಭಾವ ನಮ್ಮಲ್ಲಿ ಮೂಡಬೇಕು. ಅಂದಾಗ ಮಾತ್ರ ದೇಶದ ಏಳಿಗೆಯನ್ನ ಕಾಣ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮ ಯೋಗಿರಾಜ ಗ್ರಂಥಗಳಲ್ಲಿ ಉಲ್ಲೇಖನವನ್ನು ಮಾಡ್ತಾನೆ, ಎಲ್ಲ ಮನುಷ್ಯರೇ, ನೀವ್ಯಾರು ಕೂಡ ಬೇರೆ ಅಲ್ಲ, ನೀವೆಲ್ಲರೂ ನನ್ನ ಅಂಶಜರು ಅಂತ ಹೇಳಿ. ಮಮೈವಾಂಶೋ ಜೀವಲೋಕೆ ಜೀವಭೂತ ಸನಾತನ ಅಂತ ಹೇಳಿ. ಎಲ್ಲ ಮನುಷ್ಯರೇ, ನೀವ್ಯಾರು ಕೂಡ ಬೇರೆ ಅಲ್ಲ, ನೀವೆಲ್ಲರೂ ನನ್ನ ಪ್ರತ್ಯಗಾತ್ಮೀಯ ಸ್ವರೂಪಿಗಳಂತೇಳಿ ದೇವನೇ ಸಾಕ್ಷಾತ್ ಹೀಗೆ ಹೇಳುವಾಗ ನಮ್ಮಲ್ಲಿ ಯಾಕೆ ನಾವು ಭೇದ ಭಾವವನ್ನು ಉಂಟು ಮಾಡ್ಕೋಬೇಕು? ಅಲ್ಲಾಹ್ ಸುಬ್ಹಾನಹು ವ ತಆಲಾ ಕುರಾನ್ನಲ್ಲಿ ಕೂಡ ನಮಗೆ ಆದೇಶವನ್ನು ನೀಡ್ತಾರೆ, ಏ ಲೋಗೋ ತುಮ್ ಅಲಗ್ ನಹೀ ಹೋ, ತುಮ್ ಪೂರೆ ಮೇರೆ ನೂರ್ ಸೆ ಬನೆ ಹುಯೆ ಅಂತೇಳಿ. ನಾವೆಲ್ಲರೂ ಅಲ್ಲಾಹನ ಪ್ರತೀಕವಾಗಿರ್ತಕ್ಕಂಥದ್ದು, ಆ ಸಚ್ಚಿದಾನಂದ ಮಯವಾಗಿರ್ತಕ್ಕಂಥ ವಿಭುವು ಆಗಿರ್ತಕ್ಕಂಥ ಪರಮಾತ್ಮನ ಜೀವಿಗಳು ಅಂತ ಹೇಳಿ ತಿಳ್ಕೊಂಡು ನಾವು ಬದುಕಬೇಕು. ಏನ್ ಆತ್ಮೀಯ ಬಂಧುಗಳೇ, ನಮ್ಮಲ್ಲಿ ಭಾವೈಕ್ಯತೆ ಮೂಡಬೇಕಾದ್ರೆ ಯಾವ ರೀತಿಯಾಗಿ ನದಿಗಳು ಉಗಮ ಸ್ಥಾನದಿಂದ ಹಿಡ್ಕೊಂಡು ಅಂತಿಮ ಸಾಗರ ಸೇರುವವರೆಗೂ ಬೇರೆ ಬೇರೆ ನಾಮಗಳನ್ನ, ಬೇರೆ ಬೇರೆ ರೂಪಗಳನ್ನ, ಬೇರೆ ಬೇರೆ ಕ್ರಿಯೆಗಳನ್ನ ಪಡ್ಕೊಂಡು ಸಾಗರವನ್ನು ಸೇರ್ತವೆ. ನದಿಗಳ ಮೂಲ ಉದ್ದೇಶ ಸಾಗರವನ್ನು ಸೇರುವಂಥದ್ದು. ಯಾವಾಗ ಆ ನದಿ ಹೋಗಿ ಭೀಮಾ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಕಾವೇರಿ ಆಗಿರ್ಬೋದು, ಘಟಪ್ರಭಾ ಆಗಿರ್ಬೋದು, ಮಲಪ್ರಭಾ ಆಗಿರ್ಬೋದು, ಡೋಣಿ ಆಗಿರ್ಬೋದು, ಬೇರೆ ಬೇರೆ ನದಿಗಳು ಹರಿಯುವಾಗ ಮಾತ್ರ ಅವುಗಳಿಗೆ ಹೆಸರುಂಟು. ಯಾವಾಗ ನದಿ ಹೋಗಿ ಸಾಗರವನ್ನ ಸೇರತ್ತಲ್ಲ, ಆ ಸಾಗರದಲ್ಲಿ ಇದೇ ನದಿ ಅಂತ ಹೇಳಿ ನಮಗೆ ಗುರುತಿಸ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ನನ್ನ ಆತ್ಮೀಯ ಬಂಧುಗಳೇ, ಈ ಭೂಮಿಯ ಮೇಲೆ ಹಿಂದೂ, ಮುಸಲ್ಮಾನ, ಕ್ರೈಸ್ತ, ಜೊರಾಸ್ಟ್ರಿಯನ್, ಪಾರ್ಸಿ ಇವೆಲ್ಲವೂ ಕೂಡ ಪರಮಾತ್ಮನನ್ನ ಸೇರುವ ಪಥಗಳಿದ್ದಂಗ, ಮಾರ್ಗ ಮಾರ್ಗಗಳಿದ್ದಂಗ. ಯಾವಾಗ ಒಬ್ಬ ಮನುಷ್ಯ ಸತ್ತು ಅಂತಿಮವಾಗಿ ಪರಮಾತ್ಮನಲ್ಲಿ ಬೆರ್ತ ಅಂತಂತಂದ್ರೆ ಯಾವ ರೀತಿಯ ನಿಧಿಗಳನ್ನ ಸಾಗರದಲ್ಲಿ ಗುರುತಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ವೋ, ಹಾಗೆ ಇವ ಏನು ಮುಸಲ್ಮಾನೋ ಏನು ಹಿಂದೂ ಅಂತೇಳಿ ಆ ಪರಮಾತ್ಮನ ಬಳಿಗೆ ನಾವು ಹೋದಾಗ ನಮಗೆ ಗುರುತಿಸ್ಲಿಕ್ಕೆ ಆಗುದಿಲ್ಲ. ಧರ್ಮ, ಜಾತಿ, ಕುಲ, ಗೋತ್ರ ಇದು ಶ್ವಾಸ ಇರುವವರೆಗೂ, ನಮ್ಮ ನಮ್ಮ ದೇಹದಲ್ಲಿ ಪ್ರಾಣ ಇರುವವರೆಗೂ ಮಾತ್ರ ಶಾಶ್ವತವಾಗಿ ಇರ್ತವೆ. ಎಲ್ಲಿ ಆತ್ಮ ಶಾಶ್ವತವಾಗಿ ನಿಂತು ನಾವೆಲ್ಲರೂ ಪರಮಾತ್ಮನ ಬಳಿಗೆ ಮೋಕ್ಷ ಅನ್ನುವಂಥದ್ದು ಕಂಡ್ವಿ, ಅವನಲ್ಲಿ ಬೆರಿತೀವಿ ಅಂತಂತಂದ್ರೆ ಎಲ್ಲವೂ ಅಳೆದು ನಾವೆಲ್ಲರೂ ಮಾನವರು ಅನ್ನುವಂಥ ಭಾವದಿಂದ ಪರಮಾತ್ಮನ ಬೆಳಿತೀವಿ. ಇಂಥ ಭಾವ ನಮ್ಮಲ್ಲಿ ಬಂತು ಅಂತಂದ್ರೆ ಇದಕ್ಕೆ ನಿಜವಾದ ಭಾವೈಕ್ಯತೆ ಅಂತ ಹೇಳಿ ಕರಿತೀವಿ. ಎನ್ನ ಆತ್ಮೀಯ ಬಂಧುಗಳೇ, ಧರ್ಮ ಧರ್ಮಗಳ ಮಧ್ಯೆ ಭೇದ ಭಾವವನ್ನು ನಾವು ಹುಟ್ಟಿಸಬಾರ್ದು. ಯಾವುದಕ್ಕೆ ನಿಜವಾದ ಧರ್ಮ ಅಂತೇಳಿ ಕರಿತೀವಿ ಅಂತಂತಂದ್ರೆ ರಸ್ತೆಗೆ ಬರುವಂಥದ್ದು ಧರ್ಮ ಅಲ್ಲ. ನಿಜವಾಗಿಯೂ ಧರ್ಮ ಅಂತಂತಂದ್ರೆ ಗ್ರಂಥಗಳಲ್ಲಿ ಉಲ್ಲೇಖನವನ್ನು ಮಾಡ್ತಾರೆ, ಯಥೋಭ್ಯುದಯಂ ನಿಶ್ರೇಯಸ ಸಿದ್ಧಿ ಸ ಧರ್ಮ ಅಂತೇಳಿ. ಯಥೋಭ್ಯುದಯ ಅಂತಂತಂದ್ರೆ ಒಬ್ಬ ವ್ಯಕ್ತಿಯ ಸರ್ವತೋಮುಖ ಏಳಿಗೆಯನ್ನ, ಅಭಿವೃದ್ಧಿಯನ್ನ ಬಯಸುವುದ್ರ ಜೊತೆಗೆ ಅಂತಿಮವಾಗಿ ಪರಮಾತ್ಮನಲ್ಲಿ ಆತ ಮೋಕ್ಷ ಹೊಂದಲು ಯಾವ ಶಕ್ತಿ ಆತನಿಗೆ ಸಾಥ್ ಕೊಡ್ತದೆ, ಯಾವ ಶಕ್ತಿ ಆತನಿಗೆ ಧೈರ್ಯವಾಗಿ ನಿಲ್ಲುತ್ತೆ, ಅದಕ್ಕೆ ನಿಜವಾದ ಧರ್ಮ ಅಂತ ಹೇಳಿ ಕರಿತೀವಿ. ಹಾಗಾಗಿ ನನ್ನ ಆತ್ಮೀಯ ಬ- ವ್ಯಕ್ತಿಗಳೇ, ಯಾವುದಕ್ಕೆ ಧರ್ಮ ಅಂತ ಹೇಳಿ ಕರಿಬೇಕು ಅಂತಂತಂದ್ರೆ ವೇಷಭೂಷಣ ಪ್ರಧಾನವಾಗಿರ್ತಕ್ಕಂಥ ಧರ್ಮ ಅಲ್ಲ. ವೇಷಭೂಷಣ ಪ್ರಧಾನವಾಗಿರ್ತಕ್ಕಂಥ ಧರ್ಮ ಅಂತೇಳಿ ನಾವು ಕರೀಲಿಕ್ಕೆ ಆಗುದಿಲ್ಲ. ಯಾವ ವ್ಯಕ್ತಿ ನೈತಿಕವಾಗಿ ಬಿದ್ದಿದ್ದ ಅಂತಂತಂದ್ರೆ ಆತನಿಗೆ ನೀತಿ ಪಾಠ ಹೇಳಿಕೊಡುವುದರ ಮುಖಾಂತರವಾಗಿ ಸಮಾಜಮುಖಿಯಾಗಿ ಬದುಕಲಿಕ್ಕೆ ಅವಕಾಶ ಯಾವುದು ಮಾಡಿಕೊಡ್ತದೆ, ಅದಕ್ಕೆ ಧರ್ಮ ಅಂತೇಳಿ ಕರಿಬೇಕು. ಯಾವ ವ್ಯಕ್ತಿ ಆರ್ಥಿಕವಾಗಿ ನಷ್ಟಕ್ಕೊಳ.